ನಟ Darshanಗೆ ಜೈಲಿನಲ್ಲಿ ರಾಜಾತಿಥ್ಯ ಸಿಗ್ತಾ ಇದೆ. ಈ ನಡುವೆ ಸಿಎಂ ಸಿದ್ದರಾಮಯ್ಯ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನ್ ಮಾಡ್ತಾರೋ ಕಾದು ನೋಡೋಣ ಅಂತ ಸಂಸದ ಬಿವೈ ರಾಘವೇಂದ್ರ ಹೇಳಿದ್ದಾರೆ. shivamoggaದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನಟ Darshanಗೆ ಜೈಲಿನಲ್ಲಿ ರಾಜಾತಿಥ್ಯ ಸಿಗ್ತಾ ಇದ್ದಂತಹ ವಿಡಿಯೋ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಂತಹ ಏಳು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡುವಂತೆ ಸೂಚಿಸಿದ್ದು, ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ಇನ್ನು ನಟ ದರ್ಶನ್ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತೀವಿ ಅಂದಿದ್ದಾರೆ. ಏನ್ ಮಾಡ್ತಾರೆ ಕಾದು ನೋಡ್ಬೇಕು ಅಂತ ಹೇಳಿದ್ದಾರೆ.
ಮೈಸೂರಿನ ಇನ್ನೊಂದಿಬ್ರು ಮೂರು ಜನ ವ್ಯಕ್ತಿಗಳೇನು ಕೊಟ್ಟಿದ್ದಾರೆ, ಯಾರೋ ಬೀದಿಲಿ ಹೋಗಿದ್ದಾರೆ ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಹಗುರ ಮಾತಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದೇ ಬೀದಿಲಿ ಹೋಗುವಂಥ ಜನರ ಒಂದು ಆಶೀರ್ವಾದದಿಂದ ಇವತ್ತು ನೂರ ಮೂವತ್ತಾರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಗೆದ್ದಿರೋದು. ಹಾಗಾಗಿ ಇವತ್ತು ಯಾವುದೋ ಬಿ ಜೆ ಪಿ ಕಾರ್ಯಕರ್ತರಾಗಲಿ ಯಾವುದೋ ಒಂದು ಪಕ್ಷದ ಕಾರ್ಯಕರ್ತರು ಇವತ್ತು ಅವ್ರ ವಿರುದ್ಧ ಕೊಟ್ಟಿಲ್ಲ. ಮತ್ತೆ ಇವತ್ತು ಗೌರವಾನ್ವಿತ ಅವರ ಶಾಸಕರನ್ನು ಕರ್ಕೊಂಡು ನಾನು ರಾಜಭವನಕ್ಕೆ ಹೋಗ್ತೀನಿ, ರಾಷ್ಟ್ರಪತಿಗಳ ಹತ್ರ ಏನು ಹೋಗ್ತೀನಿ ಅಂತ ಹೇಳ್ತಾ ಇದ್ರೆ ನಿಮ್ಮ ಸರ್ಕಾರಕ್ಕೆ ಬೆಂಬಲ ಇಲ್ಲ, ಬೆಂಬಲದ ಕೊರತೆ ಇದೆ ಅಂತ ನಾವು ಯಾರೂ ಕೂಡ ಹೇಳ್ತಾ ಇಲ್ಲ. ಈಗ ವಿಚಾರ ಬಂದಿರೋದು ತಮ್ಮ ವೈಯಕ್ತಿಕವಾಗಿ ತಮ್ಮ ಮೇಲೆ ಬಂದಂಥ ಆರೋಪ, ಒಂದು ನಿಮ್ಮ ವೈಯಕ್ತಿಕ ಒಂದು ಕುಟುಂಬದ ಒಂದು ಉಪಯೋಗಕ್ಕೋಸ್ಕರ ತಾವೇನು ನಿವೇಶನವನ್ನು ಹಂಚಿಕೆಯಲ್ಲಿ ದುರುದ್ದೇಶವನ್ನು ಮಾಡ್ಕೊಂಡಿದ್ದೀರಿ, ನೋಟಿಫಿಕೇಶನ್ ಆದಂಥ ಜಾಗವನ್ನು ಮತ್ತೇನು ಡಿನೋಟಿಫಿಕೇಶನ್ ಮಾಡ್ಕೊಂಡು ನೀವು ತಗೊಂಡಿದ್ದೀರಿ, ಇದ್ರ ಬಗ್ಗೆ ತನಿಖೆ ನಡೀತಾ ಇರೋದು. ಹಾಗಾಗಿ ಇವತ್ತು ನಾಳೆ ಇನ್ನೊಬ್ಬರನ್ನ ಏನಾದರೂ ಬೇಕಾದರೂ ಮುಖ್ಯಮಂತ್ರಿಗಳನ್ನು ಮಾಡ್ಕೊಬೋದು ತಾವು. ಇವತ್ತು ವಿಚಾರ ಇರೋದೇನು, ತಮ್ಮ ಸ್ಥಾನಕ್ಕೆ ಇವತ್ತು ನೈತಿಕತೆ ವಿಚಾರ, ಮಾರಲ್ ಎಥಿಕ್ಸ್ ಇದು ಬಂದಿರೋದು. ಹಾಗಾಗಿ ಈಗೂ ಕೂಡ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತೀವಿ. ನಮ್ಮ ಗೌರವಾನ್ವಿತ ರಾಜ್ಯ ಪಕ್ಷದ ನಮ್ಮ ಉಪಾಧ್ಯಕ್ಷರಂತ ಹಾಲಪ್ಪನವರು ಇದ್ದಾರೆ, ನಮ್ಮ ಜಿಲ್ಲಾಧ್ಯಕ್ಷ ಇದ್ದಾರೆ, ಪಕ್ಷ ಪರವಾಗಿ ಈಗೂ ಕೂಡ ಒತ್ತಾಯ ಮಾಡ್ತೀವಿ. ಗೌರವಪೂರ್ವಕವಾಗಿ ಬಂದಂಥ ತನಿಖೆಯನ್ನು ಎದುರಿಸಿ ಅಲ್ಲಿ ನೀವು ನಿರಪರಾಧಿ ಅಂತ ಆದರೆ ಮತ್ತೆ ವಾಪಸ್ ಬಂದು ತಮ್ಮ ಸ್ಥಾನದಲ್ಲಿ ತಾವು ಕೂರಬೇಕು. ಅದು ಬಿಟ್ಟು ಈ ರೀತಿ ಅಂತ ಹಗುರವಾಗಿ ದೇಶದ್ರೋಹಿಗಳು ಅಂತೇಳಿ ನಿನ್ನೆ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಅನಾವರಣ ಸಂದರ್ಭದಲ್ಲಿ ಹಗುರ ಮಾತಾಡುವಂಥ ಪ್ರಯತ್ನ ನಮ್ಮ ಕಾರ್ಯಕರ್ತರ ಬಗ್ಗೆ, ಇವತ್ತು ದೇಶದ್ರೋಹಿಗಳು ಯಾರು, ದೇಶದ ಪರವಾಗಿ ಯಾರು ಅಂತೇಳಿ ಈಗಾಗಲೇ ದೇಶದ ಜನ ಈಗಾಗಲೇ ನಿರ್ಣಯ ಮಾಡಾಗಿದೆ. ಅದ್ರ ಪ್ರತಿಫಲನೇ ಇವತ್ತು ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ದೇಶದ ಸೇವೆ ಮಾಡ್ತಾ ಇರೋದು.
ಸರ್, ನಿನ್ನೆ ಗಣಿಗ ಹೇಳಿರುವಂಥದ್ದು ಸರ್ಕಾರ ಬೀಳಿಸೋದಕ್ಕೆ ಕೋಟಿಗಟ್ಟಲೆ ಆಫರ್ ಕೊಡ್ತಿದ್ದಾರೆ ಬಿಜೆಪಿಯವರು ಅಂತ ಹೇಳಿ.
ಹಾಗಾಗಿ ಈಗಾಗಲೇ ನಮ್ಮ ರಾಷ್ಟ್ರ ನಾಯಕ, ನಮ್ಮ ರಾಜ್ಯ ನಾಯಕರು ಈಗಾಗಲೇ ಅಧ್ಯಕ್ಷರ ಆಶೀರ್ವಾದನ ಪಡೆದುಕೊಳ್ಳಲಿಕ್ಕೋಸ್ಕರ ಈ ರೀತಿಯಂತ ಒಂದು ಪ್ರಚಾರದ ಪ್ರಿಯರಾಗಿ ಈ ರೀತಿಯಂತ ಒಂದು ನಡವಳಿಕೆಗಳು ಬಿಟ್ಟರೆ ಅದು ಯಾವುದು ಕೂಡ ಎಲ್ಲದೂ ಕೂಡ ಸುಳ್ಳು ಅಂತಲೇ ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ.
ಸರ್, ಈ ಮೂಡ ಮನಸ್ಸುಗಳು ಕಾಣಿಸ್ಕೊಳ್ತಾರೆ ಅಂತ.
ತಪ್ಪೇನಿಲ್ಲ, ಗುರುಗಳು ಬಂದಿದ್ದಾರೆ, ಬೆಂಬಲ ಘೋಷಣೆಯನ್ನು ಮಾಡಿ ಶಾಸಕರ ಚೌಕ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ಕೂತ್ಕೊಂಡೇ ತೀರ್ಮಾನ ಮಾಡ್ಬೇಕಂತ ವಿಚಾರ. ಮತ್ತು ಆ ಪ್ರಶ್ನೆ ಇಲ್ಲೇನು ಉದ್ಭವ ಆಗಿಲ್ಲ. ಈ ಪ್ರಶ್ನೆ ಉದ್ಭವ ಆಗಿರೋದು ಯಾವುದು? ನೈತಿಕತೆ ವಿಚಾರ. ಯಾವ ಏನು ಅಹಿಂದ ಭಾಷಣ ಮಾಡಿಕೊಂಡು ಇವ್ರ ಅಧಿಕಾರಕ್ಕೆ ಬಂದರು, ಒಬ್ಬ ವಾಲ್ಮೀಕ ನಿಗಮದ ಒಬ್ಬ ಯಾರೋ ಒಬ್ಬ ಸಾಮಾನ್ಯ ಜನ ಯಾರೋ ಅಲ್ಲ, ಒಬ್ಬ ಅಧಿಕಾರಿ, ಇವರು ಲೂಟಿ ಮಾಡಿ ತಿಂದಂಥ ತಪ್ಪಿಗೆ ಅವನು ತನ್ನ ಪ್ರಾಣವನ್ನ ಬಿಟ್ಟಿದ್ದಾನೆ, ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಇವ್ರ ಯೋಗ್ಯತೆಗೆ ಇನ್ನೂ ಕೂಡ ಅಂಥವ್ರಿಗೆ ಪರಿಹಾರ ಮುಟ್ಟಿಸ್ಲಿಕ್ಕಾಗಿಲ್ಲ ಅಂದರೆ ಬೇಸಿಕ್ ಆಗಿ ಅವರ ತನಿಖೆ ವ್ಯಾಪ್ತಿಯೊಳಗೆ ಈಗಾಗಲೇ ಸ್ಪಷ್ಟತೆ ಕಾಣ್ತಾ ಇದೆ. ಈಗಾಗಲೇ ಆ ತನಿಖೆ ಒಳಗೆ ಎಸ್ ಐ ಟಿ ತನಿಖೆ ಆಯಿತು. ಮಂತ್ರಿಗಳನ್ನು, ಚೇರ್ಮನ್ನನ್ನು ಅವ್ರನ್ನೆಲ್ಲ ಬಿಟ್ಟೆ ಈಗಾಗಲೇ ಚಾರ್ಜ್ ಶೀಟ್ ಹಾಕಾಯಿತು. ಅಲ್ಲೂ ಕೂಡ ರಾಜಕಾರಣ ನಡೆದಿರೋದು ಎಲ್ಲ ಸ್ಪಷ್ಟವಾಗಿ ಎಲ್ಲದಕ್ಕೂ ಕೂಡ ಕಾಣ್ತಾ ಇದೆ. ಸೊ ಈ ರೀತಿ ಕಾಂಗ್ರೆಸ್ಸಿನ ನಡವಳಿಕೆ, ಕಾಂಗ್ರೆಸ್ ಸರ್ಕಾರದ ನಡವಳಿಕೆನ ಎಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಆದಷ್ಟು ಬೇಗ ಜನ ಉತ್ತರ ಕೊಡ್ತಾರೆ ಸರ್. ನೋಡೋಣ, ಗೌರವಾನ್ವಿತ ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಕೆಲವು ಅಧಿಕಾರಿಗಳು ಸಸ್ಪೆಂಡ್ ಮಾಡ್ತೀವಿ ಮತ್ತೆ ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ ಅಂತೇಳಿ. ಅಲ್ಲೂ ಕೂಡ ಗಮನಿಸ್ತಾ ಇದ್ದಾರೆ. ಆದಷ್ಟು ಬೇಗ ಜನ ಉತ್ತರ ಕೊಡ್ತಾರೆ ಸರ್. ನೋಡೋಣ, ಗೌರವಾನ್ವಿತ ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಕೆಲವು ಅಧಿಕಾರಿಗಳು ಸಸ್ಪೆಂಡ್ ಮಾಡ್ತೀವಿ.